ಧಾರವಾಡ ನಗರದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮದಲ್ಲಿ ಪ್ರಸಿದ್ಧ ರಾಯಲ್ ಕಿಚನ್ ಹೋಟೆಲ್ ಕಳೆದ 15 ವರ್ಷಗಳಿಂದ ಪ್ರತಿ ವರ್ಷದಂತೆ ರಾಜ್ಯೋತ್ಸವವನ್ನು ಗ್ರಾಹಕರಿಗೆ ಸಿಹಿ ಹಂಚಿ ವಿಶೇಷ ಉಡುಗೊರೆ ಕೊಡುವ ಮೂಲಕ ಹರ್ಷ ವ್ಯಕ್ತಪಡಿಸಿದೆ. ರಾಜ್ಯೋತ್ಸವದ ಹಬ್ಬದ ಸಂಭ್ರಮದಲ್ಲಿ ಎಲ್ಲ ವರ್ಗದ ಗ್ರಾಹಕರಿಗೆ ಕೃತಜ್ಞತೆ ಸಲ್ಲಿಸುವ ಉದ್ದೇಶದಿಂದ ಈ ಸಂಪ್ರದಾಯವನ್ನು ಹೋಟೆಲ್ ಮುಂದುವರಿಸಿಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ರಾಯಲ್ ಕಿಚನ್ ಸಿಬ್ಬಂದಿ ವರ್ಗ ಮತ್ತು ಸಂಸ್ಥಾಪಕರು ಕರ್ನಾಟಕದ ಜನತೆಗೆ ಹೃತ್ಪೂರ್ವಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು.
ಸರ್, ಕರ್ನಾಟಕ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಧಾರವಾಡದಲ್ಲಿ ಹೋಟೆಲ್ ರಾಯಲ್ ಕಿಚನ್ ಅಂತಕ್ಕಂಥ 15 ವರ್ಷ ಆಯಿತು. ಅದನ್ನು ಪ್ರತಿ ವರ್ಷ ಯಾವುದೇ ಒಂದು ನಾಡ ಹಬ್ಬ ಇದ್ದಂಥ ಆ ಸಂದರ್ಭದಲ್ಲಿ ನಾವು ಎಲ್ಲ ರೀತಿಯಿಂದ ಕಸ್ಟಮರ್ಗೆ ಒಂದು ಕಾನ್ಸೆಪ್ಟ್ ಇಟ್ಟಿರ್ತೇವೆ. ಒಂದು ಗಿಫ್ಟ್ ವೋಚರ್ ಆಯ್ತು, ಇಲ್ಲ ಒಂದು ಸ್ವೀಟ್ ಹಂಚೋದಾಗಲಿ, ಈ ಥರ ಎಲ್ಲ ಒಂದು ಡಿಫ್ರೆಂಟಾಗಿ ನಾವು ವರ್ಷ ವರ್ಷ ಮಾಡ್ಕೋತಾ ಇರ್ತೇವೆ. ಹಾಗೆ ಮತ್ತು ನೆಕ್ಸ್ಟ್ ಇಯರ್ ಆದರೂ ಯಾವುದೋ ಒಂದು ಡಿಫ್ರೆಂಟ್ ಆದಂಥ ಒಂದು ಒಳ್ಳೆಯ ಕೆಲಸನ ಮಾಡ್ತಕ್ಕಂಥದ್ದು ಒಂದು ಕಾರ್ಯನ ನಾವು ಇಟ್ಕೊಂಡಿರ್ತೇವೆ. ಆಮೇಲೆ ಇದೇ ಥರ ಒಂದು ಆಗಸ್ಟ್ 15ಕ್ಕಂತ ನಾವು ಏನು ಮಾಡಿದ್ವಿ, ಎಲ್ಲ ಡೆಕೋರೇಷನ್ ಆಯಿತು, ಆಮೇಲೆ ಕಸ್ಟಮರ್ಗೆ 10% ಡಿಸ್ಕೌಂಟ್ ಆಯಿತು. ಆಮೇಲೆ ಕಸ್ಟಮರ್ಗೆ ನಾವು ಒಂದು ಒಳ್ಳೆಯ ಯಾವುದೋ ಒಂದು ಜಾಸ್ತಿ ಬಿಲ್ ಆದಂಥ ಕಸ್ಟಮರ್ಗೆ ಅವರಿಗೆ ನಾವು ಗಿಫ್ಟನ್ನು ಕೊಟ್ಟಿದ್ದೇವೆ. ಮತ್ತು ಇದು ಥರ ಮತ್ತು ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನಾವು ಏನು ಮಾಡಿದ್ದೇವೆ, ನಾವೆಲ್ಲ ನಮ್ಮ ಸ್ಟಾಫ್ ವತಿಯಿಂದ ನಾವು ಮತ್ತು ನಮ್ಮ ಓನರ್ ವತಿಯಿಂದ ಎಲ್ಲನೂ ಕಸ್ಟಮರ್ಗೆ, ಪ್ರತಿಯೊಂದು ಕಸ್ಟಮರ್ಗೆ ನಾವು ಸ್ವೀಟನ್ನು ಹಂಚೋದು ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಮತ್ತು ಎಲ್ಲ ಒಂದು ಧಾರವಾಡ ಜನತೆ ಆಯಿತು, ಒಂದು ಕರ್ನಾಟಕದ ಎಲ್ಲ ನಾಡಿನ ಒಂದು ಸಮಸ್ತ ಜನತೆಗೆ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಈ ರೆಸ್ಟೋರೆಂಟ್ದಾಗಂತ ಹೋಟೆಲ್ ರಾಯಲ್ ಕಿಚನ್ ಮ್ಯಾನೇಜರ್ ಅಂತ. ನನ್ನ ಹೆಸರು ಮಲ್ಲೇಶ್ ಶಿವಲಿಂಗ್ ಕುಂಬಾರ್. ಇಲ್ಲಿ ನಾನು ಒಂದು 15 ಇಯರ್ಸ್ ಆಯಿತು, ಅಂದರೆ 15 ವರ್ಷ ಆಯಿತು ನಾನು ಇಲ್ಲಿಂದ ಕೆಲಸವನ್ನು.
Kranti Samachar TV, Dharwad.